Hi, good morning, welcome back to Lakshmi YouTube channel. So happy Sunday. ಇವತ್ತು ಸಂಡೇ ಆಗಿರುತ್ತೆ. ಸಂಡೇ ಬ್ಲಾಗ್ ಹೇಗಿರುತ್ತೆ ನನಗೂ ಗೊತ್ತಿಲ್ಲ. ಸೊ ಬನ್ನಿ, ಹೇಗೆಲ್ಲ ಇರ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ಈಗ ನಮ್ಮ ಮಗಳು ಕಾಫಿ ಮಾಡ್ಕೊಂಡು ತಂದಿದ್ದಾರೆ, ಕಾಫಿ ಮಾಡ್ಕೊಂಡು ತಂದಿದ್ದಾರೆ. Hi, good morning.
Hi, very good morning.
Hi, good morning.
Hi, good morning.
ವಿಷಯ ಏನು ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ಲ.
ನಿಮ್ಮ ಮಗಳು ಆ
ಹಾಂ.
ಏಯ್,
ಈ ಥರ ಅರ್ಧ ಗಂಟೆ ಆ ಕೆಳಗಡೆ ಚಕಬಲ ಹಾಕೊಂಡು ಕೆಳಗಡೆ ಕೂರಲ್ಲ.
ಹ್ಞೂ ಹ್ಞೂ
ಯಾಕೆ ಹೇಳಿ?
ಯಾಕೆ ಹೊಸದಂತ?
ಅವರಿಗೆ ತಿಕ್ಕ ಎಲ್ಲ ಪೇನ್ ಆಗುತ್ತಂತೆ.
ಏಯ್, ಹಾ,
ಹ್ಞೂ, ಅದಕ್ಕೆ ಎದ್ದು ಮೇಲ್ ಇಲ್ಲ,
ಸ್ಟಾಪ್ ಮಾಡು. ಹಂಗೆಲ್ಲ ಹೇಳ್ತಾ ಇರ್ತೀನಿ.
ಅದಕ್ಕೆ ಎದ್ದು ಸೋಫಾ ಮೇಲೆ ಕುತ್ಕೊಂಡ್ಬಿಡ್ತಾರಂತೆ.
ಹ್ಞೂ ಹ್ಞೂ
ಆ ಮದುವೆ ಆದರೆ ಗಂಡ ಅವರಿಗೆ ಫಿಕ್ಸರ್ ಕ್ವಶನ್ ಮಾಡಿಸ್ಬೇಕು.
ಓ,
ಅಲ್ಲ, ಒಂದು ಸ್ವಲ್ಪ ಆದ್ರೂ ಕಷ್ಟದಲ್ಲಿ ಬೆಳೀತಿದ್ಯಾ ನೀನು, ಈ ಮಟ್ಟಕ್ಕೆ ಸುಖವಾಗಿ ಬೆಳೆದ್ರೆ ಏನ್ರಿ?
ಹ್ಞೂ
ಏನಾಗುತ್ತೆ?
ಏನು ಸುಖವಾಗಿ ಬೆಳೆದ್ರೆ
ಏನಿಲ್ಲ, ಏನಿಲ್ಲ. ಸುಖವಾಗಿ ಬೆಳೆದ್ರೆ ಏನಾಗುತ್ತೆ ಅಂತ ಕೇಳಿದೆ.
ಸುಖವಾಗಿ ಬೆಳೆದ್ರೆ ಗಂಡು ಮನೇಲಿ ಹಿಂಗೆ ಎಷ್ಟು ಸುಖವಾಗಿ ಇರೋಕ್ಕಾಗಲ್ವಲ್ಲಪ್ಪ.
ಎಂತಕ್ಕೆ ಇರೋಕ್ಕಾಗಲ್ಲ ಅಂತ ಒಳ್ಳೆ ಹುಡುಗನ ಹುಡ್ಕನ ಬಿಡು.
ಹ್ಞೂ ಕಣವ್ವ,
ನೀ ಕಾಯ್ತಾ ಅವನೇ.
ಹ್ಞೂ, ಮತ್ತೆ ಏನ್ ತಮಾಷೆನ ನಾವಂದ್ರೆ?
ನೀನೇ ಬಾರವ್ವ, ನನ್ನ ಮದುವೆ ನಾನು ಮದುವೆ ಆಗ್ತೀನಿ ಅಂತ ಕಾಯ್ತಾ ಇದ್ದಾನೆ.
ಹ್ಮ್.
ಸ್ವಲ್ಪ ಆದರೂ ಕಷ್ಟದಲ್ಲಿ ಬೆಳೆಯೋದನ್ನ ಕಲ್ತ್ಕೊಂಡು ಸ್ವಲ್ಪ ಮುದವಿ.
ಆಯ್ತು.
ಐ, ನಿಮ್ಮದೇನು ಕೆಲಸ?
ಹೌದಾ?
ನೋಡಿ, ನಮ್ಮ ರಿಂಗ್ಲೈಟಲ್ಲಿ ಇಟ್ಬಿಟ್ಟಿದ್ದೀವಿ, ಇಲ್ಲೇ ಕೆಳಗಡೆ ಇಲ್ಲಿ ಮಲಗಿದ್ದೀವಿ ನೈಟು. ಹಾಂ, ಬರೀ ದಿಮ್ಮಕ್ಕಣು ಓ ಅದ್ದಿದ್ದಿದ್ದು.
ಓ, ಓದ್ತಿದ್ದಿದ್ರೆ
ನಾನು ಅದೇ ಬೆಳಗ್ಗೆ ಎದ್ದು ನೋಡ್ತಾ ಇದ್ದೀನಿ ಶಾಕಲ್ಲಿ, ಅಯ್ಯೋ ನನ್ನ ರಿಂಗ್ ಲೈಟು ಅಂದ್ಬಿಟ್ಟು.
ಅದು ಈ ಕಡೆ ತಲೆ ಹಾಕೊಂಡು.
ಏನು ಸ್ಪೆಷಲ್ ಇಲ್ವಾ? ಸಂಡೇ ಸ್ಪೆಷಲ್ ಏನೂ ಇಲ್ವಾ?
ಹ್ಞೂ, ರಸ್ಕ್ ಇದೆ.
ಪಾರ್ಲೆಜಿ ಬಿಸ್ಕೆಟ್ ಇದೆ ಇಲ್ಲಿ.
ಪಾರ್ಲೆಜಿ ಬಿಸ್ಕೆಟ್ ಇದೆ. ಅಪ್ಪ, ಮಾರ್ಚಲ್ಲಿ ಆಗ್ತಿರೋ ಫಂಕ್ಷನ್ಸ್ಗಳನ್ನ ನೆನ್ಸ್ಕೊಂಬಿಟ್ರೆ ಏನಾಗುತ್ತೆ ನಿಮಗೆ?
ನಮಗೇನು ಆಗಲ್ಲ.
ನನಗಾಗುತ್ತಪ್ಪ ನಿಜ ನಿಜ.
ಆಕಾಶನೇ ತಲೆ ಮೇಲೆ ಬಿದ್ದಿರೋ ತರ
ಆಕಾಶನೇ ತಲೆ ಮೇಲೆ ಬಿದ್ದಂಗಾಗುತ್ತೆ. ಅಷ್ಟು ಖರ್ಚು ಬರ್ತಿದೆ, ಎಷ್ಟೆಲ್ಲ ಫಂಕ್ಷನ್ ಇದೆ, ಒಂದಲ್ಲ ಎರಡಲ್ಲ, ಯಪ್ಪ ದೇವ. ನಿಮ್ಗೇನಾಗ್ತಿಲ್ವಾ?
ನಂಗೆ ಖುಷಿ.
ಹ್ಞೂ,
ಒನ್ ಬೈ ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ, ನಿಮ್ಗೇನಾಗ್ತಿಲ್ವಾ ಅಂತ ಕೇಳಿದೆ.
ನಮಗೆ ಇದು ಓಪನ್ ಆಗ್ತಾ ಇಲ್ಲ.
ಪ್ಯಾಕೆಟು ಯಪ್ಪ.
ರಸದ ಪ್ಯಾಕೆಟ್ ಓಪನ್ ಆಗ್ತದೆ. ಏ, ಕರೆಕ್ಟಾಗಿ ಹೇಳಿ, ನಿಮ್ಗೇನು ಟೆನ್ಷನ್ನು ಭಯ ಆ ಥರ ಏನೂ ಆಗ್ತಿಲ್ವಾ?
ಏನು ಟೆನ್ಷನ್ ಭಯ? ನಾವ್ಯಾರು?
ನಾನು ನಿಜ ವಿಡಿಯೋ ಸ್ಟಾಪ್ ಮಾಡೋದು ಅಪ್ಪಿ ಟೆನ್ಷನ್ ಆಗ್ತಿದೆ ಕಣೆ ಅಂತ ಏನಾದರೂ ಅಂದರೆ.
ನಿನಗೆ ಆಗ್ತಾಯಿದ್ಯಾ?
ಅದು ನನ್ನ ಮೇಲೆ ಯಾಕೆ ಹಾಕ್ತೀಯ?
ನಂಗೆ ಆಗ್ತಿದೆ ನಿಜ. ನಿಮ್ಮ ಮೇಲೆ ಹಾಕೋದು ಅಂತ ಏನಿಲ್ಲ, ನಿಜವಾಗ್ಲೂ ನನಗಾಗ್ತಿದೆ, ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಖರ್ಚಾಯಿತು ಬಿಡಿ, ಮತ್ತೆ ಮನೆ ಕ್ಲೀನಿಂಗು ಅದು ಇದು ಅದೇ ಟೆನ್ಷನ್ ನಿಮಗೆ. ನೀವು ಮಾಡೋದಲ್ಲ, ಕೆಲ್ಸಕ್ಕೆ ಹೋಗ್ತಿರಲ್ಲ.
ಹ್ಞೂ
ಸೊ ಕಾಫಿ ಕುಡ್ಕೊಂಬಿಡ್ತೀನಿ, ಮತ್ತು ಕಾಫಿ ಯಾರೋದ್ರೆ ಮತ್ತೆ ಬಿಸಿ ಬಡಿಸಿದ್ರೆ ಬೈತಾರೆ. ಆಮೇಲೆ ಸಿಗ್ತೀನಿ.
ಹ್ಞೂ ಆಯಿತು, ನಿನ್ನ ದುಡ್ಡು ನಿಂಗೆ ಕೊಟ್ಬಿಡ್ತೀನಿ ಕಣ.
ನನ್ನ ನನ್ನ ದುಡ್ಡು ನಂಗೆ ಕೊಡ್ತೀನಿ, ನಂಗೆ ಇವತ್ತೇ ಬೇಕು.
ಆಯ್ತು, ಇವತ್ತೇ ಕೊಡ್ತೀನಿ ಸಾಯಂಕಾಲ.
ಸಂಜೆ ಕೊಡ್ಲಿಲ್ಲ ಅಂದ್ರೆ ನಾನು ಊಟ ಮಾಡಲ್ಲ.
ಆಯಿತು.
ಮತ್ತೆ ಕೊಡಕ್ಕಾಗದೆ ಮೇಲೆ ಸಾಲ ಯಾಕೆ ಮಾಡ್ತೀಯಾ?
ಅದೇ ಅದೇ ನಾನು ತಪ್ಪು, ಅದು ಫಸ್ಟು.
ಗಂಡನ್
ನಾನು ಏನೋ ಕಮಿಟ್ಮೆಂಟ್ ಇಟ್ಕೊಂಡಿರ್ತೀನಿ, ನನ್ನ ಹತ್ರ ಇಸ್ಕೊತೀಯ, ಮತ್ತೆ ಆಮೇಲೆ ರಿಟರ್ನ್ ಮಾಡಲ್ಲ. ಈಸ್ಕೊತೀನಿ ಅಂತ ಹೇಳಿ ಒಂದು ತಿಂಗಳಾಯ್ತು, ಅದು ಬಡ್ಡಿ ಸೇರಿದ್ರೆ ಎಷ್ಟಾಗ್ತದೆ?
ಆಯ್ತು ಆಯ್ತು, ಖಂಡಿತ ಆಯಿತು.
ಗಂಡನ್ ಸ್ಯಾಲ್ರಿನ ಸಾಲ ಕೊಡೋದು ಹೆಂಡತಿ ಮಾತ್ರ ಅಂತ ಕೇಳಿದ್ದೆ, ಇವತ್ತು ನೋಡ್ತಾ ಇದ್ದೀನಿ. ಸಾ ಯಪ್ಪ ದೇವ್ರೆ,
ವ್ಯವಹಾರ ವ್ಯವಹಾರ ಕರೆಕ್ಟಾಗಿರ್ಬೇಕು. ಅಪ್ಪೆ ನಿಜ ಹೇಳು, ನಾನು ನೂರು ರೂಪಾಯಿನೂ ಕೂಡ ಬಿಡಲ್ಲ ತಾನೆ? ಕೊಟ್ಬಿಡು ನನ್ನ
ಖಂಡಿತ ಒಂದು ರೂಪಾಯಿನೇ ಬಿಡಲ್ಲ, ನೂರು ರೂಪಾಯಿಗೆ ಹೋದೆ.
ನೀನು ಒಂದು ರೂಪಾಯಿನೂ ಬಿಡಲ್ಲ. ಹ್ಞೂ
ನೂರು ಏನ ಸತ್ತೋದ್ರೆ ನೂರು.
ಅದ್ರಲ್ಲೂ ಜಗಳ ಆದ್ರೆ ಫಸ್ಟ್ ಕೇಳೋದೆ, ಫಸ್ಟ್ ಅಂದಿಕ್ಕು, ಫಸ್ಟ್ ಅಂದಿಡೋ.
ಹಾಂ, ಅಲ್ಲ, ಅಕಸ್ಮಾತ್ ಏನೋ ನೂರು ರೂಪಾಯಿ ಕಡೆ ಏನೋ ಸತ್ತೋಗ್ಬಿಟ್ರೆ ನಾನು ನೂರು ರೂಪಾಯಿ ನಾನು ನೂರು ರೂಪಾಯಿ ಅಂತಾನೆ ಸಾಯ್ತೀಯನೋ.
ಹೌದಾ, ಹಿಂಗೆಲ್ಲ ಮಾತಾಡ್ತಾರಾ?
ಹಾಂ,
ವಾ
ದುಡ್ಡೆಲ್ಲ ನನಗೆ ಏನಾದ್ರೂ ಇರಲ್ವೇನ್ರಿ? ನಂದು ನನಗೂ ಒಂದಷ್ಟು ವ್ಯವಹಾರ ಕೊಟ್ಟಿಲ್ವಾ ನೀನು? ಆ ಟೈಟ್ ಆಗಲ್ವಾ ನನಗೆ?
ಹ್ಞೂ ಟೈಟ್ ಆಗುತ್ತೆ, ಟೈಟ್. ಸ್ಟಿಚಿಂಗ್ ಬಿಡ್ಸೋಣ ಬಿಡು, ಸ್ಟಿಚಿಂಗ್ ಬಿಡ್ಸೋಣ ಟೈಟ್ ಆದ್ರೆ.
ಹಾಂ
ಓಕೆ ಬಾಯ್.
ಬಾಯ್.
ಬೈ.
ವಾಶ್ ಲೈಟ್ ಮಾತ್ರ ಆಫ್ ಮಾಡಬೇಡಿ.
ಹೋಗ್ ಹೋಗಿದ್ದವ್ರು ಯಾರು? ವಾಶ್ ಪ್ಲೇಟ್ ಹಾಕೊಂಡು ನಾನು ಹಾಕೊಂಡು ಹೋಗಿಲ್ಲ.
ನೀನೇ.
ನಾನು ವಾ ನೋಡು
ಏನಂತ
ಫಲೂಡ.
ಅಮ್ಮೋ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನಾದ್ರು ಹೇಳಮ್ಮೋ, ಹೇಳೋ. ಮಾತು ಬರುತ್ತೆ ವಿಡಿಯೋದಲ್ಲಿ, ಮಾತು ಬರಲ್ಲ ಈ ಮಗುಗೆ. ಈ ಮಗು ಸೇಲ್ಗಿದೆ, ಯಾರಾದ್ರೂ ಮದುವೆ ಮಾಡ್ಕೊಳಗಿದ್ರೆ. ಅಮ್ಮ ಮದುವೆ ಮಾಡ್ಕೋತೀಯಾ? ಓಯ್ ಮಾ, ಒಂದೆರಡು ಮಾತಾಡೋ ಹೋಗ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಯೂಟ್ಯೂಬ್ ಚಾನಲ್ಗೆ. ಏನು ಹೇಳಲ್ವಾ?
ಇಲ್ಲ.
ನೋಡಿಲ್ಲಿ, ಹೋಗ್ಲಿ ಒಂದು ಲುಕ್ ಕೊಡು, ಹೋಗ್ಲಿ ಆಫ್ ಮಾಡ್ತೀನಿ ನೋಡು. ಬಾಯ್, ಟಾಟಾ ಮಾಡು, ಟಾಟಾ ಮಾಡು.
ನೋಡು ನೋಡು, ನಂಗೆ ಮಾತ್ರ ಬಾಯ್ ಮಾಡೋದು ನಮ್ಮಣ್ಣ.
ಸೊ ಸಡನ್ನಾಗಿ ನನ್ನ ಫ್ರೆಂಡು ಆ್ಯಂಡ್ ನನ್ನ ತಮ್ಮ ಬಂದಿದ್ದರು. ಸೊ ನಮಗೋಸ್ಕರ ಫಲೂಡ ತಂದಿದ್ರು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲಾಸ್ಟ್ ಲಾಸ್ಟಲ್ಲಿ ಹೆವಿ ಸ್ವೀಟ್ ಅನ್ಸ್ಬಿಡ್ತು, ಚೆನ್ನಾಗಿತ್ತು ಮಾತ್ರ. ಸೊ ಈಗ ಒಂದು ಸ್ವಲ್ಪ ಮುದ್ದೆ ತಿನ್ಕೊಂಬಿಡೋಣ, ತುಂಬ ಟೈಮ್ ಆಗಿಬಿಟ್ಟಿದೆ. ಹತ್ತತ್ರ ಒಂದೂವರೆ ಆಗ್ತಾಯಿದೆ ಭಾನುವಾರ. ಸೊ ಭಾನುವಾರ ಅಂದ್ರೆ ತುಂಬ ಲೇಟಾಗಿ ಟಿಫನ್ ತಿನ್ನೋದು, ಲೇಟಾಗಿರೋದು. ಏನಾದರೂ ಹೊರಗಡೆ ಹೋದರೆ ಕ್ವಿಕ್ಕಾಗಿ ರೆಡಿ ಆಗ್ತೀವಿ. So madam ಅವರು ಕೂಡ
ರೆಡಿ ಆಗಿಲ್ಲ.
ರೆಡಿ ಆಗಿಲ್ಲ. ಸೊ ಇವಾಗ ನನ್ನ ಡಯಟಲ್ಲಿ ಹೊಸ್ದಾಗಿ ಆ್ಯಡ್ ಆಗಿರೋ ಅಂಥದ್ದೊಂದು ತೋರಿಸ್ತೀನಿ ಏನು ಅಂತ.
ಇರು ಇರು, ನೀವು ಫಲೂಡ ಅನ್ನೋದಕ್ಕೆ ಏನಂದಿದ್ರಿ ಒಂದ್ಸಲ? ಫಲೂಡ ಅನ್ನೋದಕ್ಕೆ ಹೇಳಿ ಹೇಳಿ ಕೇಳಿ ಗೈಸ್, ಹೇಳಿ ಹೇಳಿ ಏನಂದಿದ್ರಿ ಫಲೂಡ ಅನ್ನೋಕ್ಕೆ?
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಸುಮ್ಮನೆ ರೇಗಿಸ್ಕೊಳಕ್ಕೆ. ಮತ್ತೆ ಏನಾದ್ರು ನಾನು ತುಂಬ ಡಬಲ್ ಮೀನಿಂಗ್ ಮಾತಾಡ್ತೀನಿ, ತುಂಬ
ಡಬಲ್ ಮೀನಿಂಗ್ ಎಲ್ಲ ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಡಬಲ್ ಮೀನಿಂಗ್ ಅಂತಲ್ಲ.
ತುಂಬ ರೇಗಿಸ್ತಾ ಇರ್ತೀನಿ. ಅವಳಿಗೆ ಆ ಥರ ಎಲ್ಲ ಮಾತಾಡೋದು ತುಂಬ ಕೋಪ ಬರುತ್ತೆ, ಅದನ್ನ ರೇಗಿಸ್ತಾ ಇರ್ತೀನಿ ಅಷ್ಟೇ. ಅದನ್ನ ಈಗ ಇದ್ರ ಇದರಲ್ಲೆಲ್ಲ ಮಾತಾಡಿದ್ರೆ ಆಮೇಲೆ ಹುಡ್ಕೊಂಬಂದು ಹೊಡಿತೀರ.
ಅಷ್ಟೇ ಅಷ್ಟೇ. ಓ
ಹಾಗಾಗಿ ಏನು
ಹೇಳಿ ಹೇಳಿ, ಫಲೂಡ ಅನ್ನೋದಕ್ಕೆ ಏನಂದಿದ್ರಿ?
ಮುಖ ಒಂದು ಕಣ್ಣು ಸ್ವಲ್ಪ ಊತ ಬಂದ್ಬಿಡ್ತಲ್ವ.
ಶಿಟ್ ಹೇಳದೆ ಬರ್ತದೆ ಗುರು.
ಓ
ಕಾಲ್ ಮಾಡ್ತೀನಿ ಬಿಡು, ಏನಂತ ಹೋಗ್ಬೇಡ.
ನನ್ನ ತಮ್ಮಂಗೆ ಏನೋ ವಿಷಯ ಹೇಳ್ತೀನಿ ಅಂತಿದ್ಲು.
ಏನೋ ವಿಷಯ ಅಲ್ಲ, ಇವ್ರು ಹತ್ತಿದ ವಿಷಯ ಹತ್ರ ಕುತ್ಕೊಂಡು ಗೊಳೋದು ಅಯ್ಯ ಅಂತ ಹತ್ರು.
ಮಹಾನಟಿ. ಸೊ ನನ್ನ ತಮ್ಮ ಬಂದಾಗ ಹೇಳ್ತೀನಿ ಅಂದ್ಕೊಂಡು ನಾನು ಅನ್ಕೋತಿದ್ದೆ, ಹೇಳಿವಲ್ಲ ಹೇಳಿವಲ್ಲ ಅಂತ.
ನಾನು ಅಲ್ಲಿ ಫಲೂಡ ತಗೋ ಬರಕ್ ಹೋಗಿದ್ದೆ, ಅಷ್ಟ್ರಲ್ಲಿ ಅವ್ರು ಊಟನೇ ಮುಗಿಸ್ಬಿಟ್ಟಿದ್ರು. ಏನಂತ ಹೇಳೋಣ ಗೈಸ್,
ತೋ ಪಾಪ ನನ್ನ ತಮ್ಮ ಬಂದು ಮೊಸರನ್ನ ತಿಂದ, ಯಾಕೆಂದರೆ ನಾನು ಮೊಟ್ಟೆ ಸಾಂಬಾರು ಮಾಡ್ಬಿಟ್ಟಿದ್ದೆ, ಮೊಸರನ್ನ ತಿನ್ಕೊಂಡು ಹೋದ. ಸೊ
ಅವ್ರು ಮೊಟ್ಟೆ ಸಾಂಬಾರು ನೋಡಿ ಎದ್ರುಕೊಬಿಟ್ಟಿದ್ರು.
ಅವ್ನು ತಿನ್ನಲ್ಲ ಅದಕ್ಕೆ. ಓಕೆ,
Pure vegetarian guys.
ಏನು
ಸೊ ವಿಡಿಯೋನ ಆನ್ ಮಾಡಿ ಸೊ ಅಂತವ್ರೆ. ದೇವ,
ಸೊ ನನ್ನ ಡಯಟಲ್ಲಿ ಆ್ಯಡ್ ಆಗಿರೋ ಅಂಥದ್ದು ಜೋಳದ ಮುದ್ದೆ. ಸೊ ಜೋಳದ ಮುದ್ದೆ ಮಾಡ್ಕೋತಾ ಇದ್ದೀನಿ ಈಗ, ಸಖತ್ತಾಗಿರುತ್ತೆ. ರಾಗಿ ಮುದ್ದೆ ಮಾಡ್ಕೋತೀನಿ, ಜೋಳದ ಮುದ್ದೆ ಮಾಡ್ಕೋತೀನಿ, ಗೋಧಿ ನುಚ್ಚಲ್ಲಿ ರೈಸ್ ಮಾಡ್ಕೊತೀನಿ. ಸೊ
ಇನ್ನ ಏನೇನೋ ವಿಚಿತ್ರವಾಗಿ ಮಾಡ್ಕೊಂತಾರೆ, ಅದು ನನಗೂ
ಯಾರು ಕೇಳ್ತಾರೆ, ಓ ಡಯಟ್ ಮಾಡ್ತಾ ಇದ್ದೀರೋ ಸಣ್ಣನೇ ಆಗಿಲ್ಲ ಹಾಗೆ ಹೀಗೆ ಅಂತೆಲ್ಲ. ನಾನು ಸಣ್ಣ ಆಗಬೇಕು ಅಂತ ಡಯಟ್ ಮಾಡ್ತಿಲ್ಲ. ಸೊ ಇರೋ ಬಾಡಿ ಇನ್ನೊಂದಷ್ಟು ದಪ್ಪ ಆಗಿ ನಾನು ಹಿಂಗೆಲ್ಲ ಕಾಣಬೇಕು ಅಂತ ಅಷ್ಟೇ, ಹಂಗೆಲ್ಲ ಕಾಣಬಾರ್ದು ಅಂತ ಡಯಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ತಿನ್ನಲ್ಲ ಅಂತಲ್ಲ, ತಿಂತೀನಿ, ಚೆನ್ನಾಗೇ ತಿಂತೀನಿ,
ಹೌದು, ಸಣ್ಣ ಆಗಿಲ್ಲ. ಏನಿವಾಗ ಏನಿವಾಗ ಗುರು, ನನ್ನ ಇಷ್ಟ,
ನನ್ನ ಇಷ್ಟ ಗುರು ಅಷ್ಟೇ.
ನನ್ನ ಲೈಫ್ ಗುರು,
ಇನ್ನು ಇನ್ನು ಯಾರ್ಯಾರೋ ಏನೇನೋ ಮಾತಾಡ್ತಾರೆ ಏನಂತ.
ನಮ್ಮ ಇಷ್ಟ ಗುರು, ನಾವು ರೆಡಿ ಆಗ್ತೀವಿ. ಓ ನೀನು ರೆಡಿ ಆಗ್ತಾ? ಹೌದು ಗುರು, ನನ್ನ ಇಷ್ಟ, ನಾನು ಇಷ್ಟಪಡ್ತೀನಿ ರೆಡಿ ಆಗಕ್ಕೆ.
ಸೊ ನಾನು ನನಗೆ ಕೋಪ ಜಾಸ್ತಿ ಅಂತಂದರೆ ನನ್ನ ಬಗ್ಗೆ ಅಥವಾ ನಮ್ಮ ಮನೆಯವ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಇವಳಿಗಂತೂ ಕೆಟ್ಟ ಕೋಪ ಬರ್ತಿರುತ್ತೆ. ಬಟ್ ಏನು
ನನ್ನ ಕೋಪ ಅಷ್ಟು ಈಸಿಯಾಗಂತೂ ತೋರಿಸಲ್ಲ, ಹೈಯಲ್ಲಂತೂ ತೋರ್ಸೋದೇ ಇಲ್ಲ.
ತೋರ್ಸಲ್ಲ ತೋರ್ಸಲ್ಲ ಅವಳು ತೋರ್ಸೋದಿಲ್ಲ. ನಾನೇ ನಾನೇ ಪ್ರೀತಿ ಬಂದರು ತೋರಿಸ್ಬಿಡ್ತೀನಿ, ಕೋಪ ಬಂದರು ತೋರಿಸ್ಬಿಡ್ತೀನಿ, ಎಲ್ಲ ತೋರಿಸ್ಬಿಡ್ತೀನಿ ಅವಳ ಆ ಥರ.
ಇಟ್ಕೊ, ಟೈಮ್ ಬಂದಾಗ ಕೊಡ್ತಾರೆ.
ಬಟ್ ಒಂದು ಮಾತು ಹೇಳಿದರು ಅವಳಿಗೆ, ಅದು ಸಿಕ್ಕಾಪಟ್ಟೆ ಕೋಪ ಬಂದಿದ್ದು. ಈಗೊಂದು ನಮ್ಮ ರಿಲೇಟಿವಲ್ಲಿ ಮದುವೆ ಮುಗಿಸ್ಕೊಂಬಂದಾಗ, ವಯಸ್ಸಿಗೆ ಬಂದಿರೋ ಮಗಳನ್ನ ಇಟ್ಕೊಂಡು ಆ ಮಟ್ಟಕ್ಕೆ ಶೋಕಿ ಮಾಡ್ತಾಳೆ. ಗುರು, ನಮ್ಮ ದುಡ್ಡು, ನಮ್ಮ ಇಷ್ಟ, ನಮ್ಮ ಲೈಫ್, ನಮ್ಮ ಲೈಫು
ನೀವೊಂದು ಕೊಟ್ಟಿದ್ದೀರಾ, ನೀವೊಂದು ಕೊಟ್ಟಿದ್ದೀರಾ,
ನಾನಾದರೂ ಸೀರಿಯಸ್ಲಿ
ಹೇಳ್ರೆ ನೀವೇನು ಕಷ್ಟಪಟ್ಟು ದುಡ್ಡೆಲ್ಲ ದುಡ್ಕೊಂಡ್ ಕೊಟ್ಟಿದ್ರೆ ನಮ್ಮ ಅಪ್ಪನ ದುಡ್ಡು. ನೀವು ಕೊಟ್ಟಿದ್ರ ನೀವು ಕೊಟ್ಟಿದ್ರ ನಮ್ಮ ಅಪ್ಪಂಗೆ?
ನಮ್ಮ ದುಡ್ಡು ನಮ್ಮ ದುಡ್ಡು ಅಮ್ಮ
ನೀವು ನೀವು ಕೊಟ್ಟಿದ್ರೆ ನೀವು ಒಂದು ಶೋಕಿ ಮಾಡ್ರಿ.
ಅಮ್ಮ ದುಡಿಯುತ್ತೆ.
ಹ್ಞೂ, ನಮ್ಮಮ್ಮ ದುಡಿತಾರೆ, ನಮ್ಮ ಅಪ್ಪ ದುಡಿತಾರೆ, ಏನ್ ನೀವು ದುಡ್ಡು ತಂದು ಹಾಕ್ತಿದ್ದೀರಾ?
ಹಾಂ, ಸೊ ಹಂಗಾಗಿ
ನೀವು ಕಷ್ಟಪಟ್ಟು ಬೆವರ್ಸಿ ದುಡ್ಡು ತಂದು ಹಾಕ್ತಿದ್ದೀರಾ ಗುರು. ನಮ್ಮ ಮನೇನ ನಾವು ಇರೋದು. ಯಾಯ್ ಕ್ಯಾಮ್ರಾ ತಿರ್ಗಿಸ್ಬಿಟ್ರಿ. ಏಯ್
ಸಿಕ್ಕಾಪಟ್ಟೆ ಬೈತಿರ್ತಾಳೆ. ಯಾಕೆ ಅಂತಂದರೆ ಹೌದು, ನಾವು ಶೋಕಿ ಮಾಡ್ತೀವಿ, ಇಲ್ಲ ಅಂತಲ್ಲ. ಒಂದು ಏಜ್ ಇದ್ದಾಗ ನಾವು ಚೆನ್ನಾಗಿ ಶೋಕಿ ಮಾಡ್ಕೊಂಬಿಡ್ಬೇಕು. ಆಮೇಲೆ ನಾವು ಶೋಕಿ ಮಾಡ್ಕೊಳಕ್ಕೆಲ್ಲ ಆಗಲ್ಲ. ಸೊ ರೆಡಿ ಆಗೋದ್ರಿಂದ ಏನು ಪ್ರಾಬ್ಲಮ್ಮು? ನಮ್ಮ ಇಷ್ಟ ನಮ್ಮ.
ಏ ಇಲ್ಲ ಇಲ್ಲ, ನಾವು ಅವ್ರಿಗೆ ರೆಡಿ ಆಗ್ತಾರ ಅನ್ನೋದು ಪ್ರಾಬ್ಲಮ್ ಅಲ್ಲ, ನಮ್ಗಿಂತ ಚೆನ್ನಾಗಿ ಕಾಣಿಸ್ಬಿಡ್ತಾರೆ ಅನ್ನೋದು ಪ್ರಾಬ್ಲಮ್ಮು. ಇದು ಫ್ಯಾಕ್ಟ್.
ಸೊ ಅಷ್ಟೇ. ಅದೇ ಕೆಲವೊಂದು ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಬ್ಲಾಗ್ ಮಾಡಿ ಮಾತಾಡ್ತೀನಿ, ನೋಡೋಣ.
ನೋಡುವ, ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಗೈಸ್.
ಸೊ
ನೀವು ನಾನು ಮಾತಾಡ್ಬೇಕಾ ಇವ್ರು ಮಾತಾಡ್ಬೇಕಾ ಹೇಳ್ರಿ, ನೀವೇ ಕಮೆಂಟ್ ಮಾಡಿ.
ಮಾಡಿ ಮಾಡಿ ಅಷ್ಟೇ, ಉತ್ತರ ಕೊಡೋದು ನಮ್ಮ ಕೆಲಸ.
ಕಮೆಂಟ್ ಸೆಕ್ಷನ್ ನಿಮ್ಮದೇ.
ಸೊ ಅಷ್ಟೇ, ಈಗ ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀವಿ.
ಹಂಗೆ ನಾನು ಕ್ಯೂಟ್ ಆಗಿದ್ದೀನ, ಇವ್ರು ಕ್ಯೂಟ್ ಆಗಿದ್ದಾರಾ ಹೇಳಿ.
ನಾನೇ ಕ್ಯೂಟ್ ಆಗಿರೋದು. ಸೊ
ಇವ್ರು ನೋಡಿ ಮೇಕಪ್ ಎಲ್ಲ ಮಾಡ್ಕೊಂಡು, ನಾನು ಏನೂ ಹಾಕಿಲ್ಲ, ನಾನು ಏನೂ ಹಾಕಿಲ್ಲ.
ನನ್ನ ಮೇಕಪ್ ಸೀರಿಯಸ್ಲಿ ಹೇಳು, ಒಂದು ಸೆಕೆಂಡ್, ಸೀರಿಯಸ್ಲಿ ಹೇಳು, ನಾನು ಮೇಕಪ್ ಮಾಡಿದ್ದೀನಿ ಇವಾಗ ಅಂತ.
Lipstick lipstick isn't it a makeup?
Seriously ನಾನು
It is a makeup. Lipstick is a makeup. ನಾನು ಒಂದು ಲಿಪ್ಸ್ಟಿಕ್ ಹಾಕಿಲ್ಲ, ನಥಿಂಗ್.
ಲಿಪ್ಸ್ಟಿಕ್ ಮೇಕಪ್ಪಾ?
ಹೌದು, ಏನ್ ಲಿಪ್ಸ್ಟಿಕ್ ಮೇಕಪ್ ಪ್ರಾಡಕ್ಟ್ ಅಲ್ವಾ?
ನಾನು ಮಖ ತೊಳ್ಕೊಂಡ್ ಬಂದ್ಮೇಲೆ ಸ್ಕಿನ್ನಿಗೆ ಏನೂ ಹಚ್ಚಿಲ್ಲ ನೋಡಿ.
ನನ್ ನನ್ನ ಮುಖ ತೊಳ್ಕೊಂಬಂದ್ಮೇಲೆ ನಾನೇನು ಹಚ್ಚಿಲ್ಲ.
ಅದೇ ಮುಂಚೆ ನಾನು ಡಿಪ್ರೆಷನಲ್ಲಿದ್ದಾಗ ಮಖ ಹೆಂಗಿತ್ತು.
ನಮ್ಮಮ್ಮನೇನಾ ಅನ್ಸುತ್ತೆ. ವೇ
ತಿನ್ಕೊಂಬಿಡೋಣ, ಬಿಟ್ರೆ ಇವಳು ಮಾತಾಡ್ತಾನೆ ಇರ್ತಾಳೆ, ಬೈತಾನೆ ಇರ್ತಾಳೆ. ಸೊ ತಿನ್ಕೊಂಬಿಡೋಣ.
ನಾನು ಸ್ವಲ್ಪ ಮಾತು ಜಾಸ್ತಿ.
ತಿಂದ್ವಿ, ಇನ್ನೇನು ನಮ್ಮ ಕೆಲಸ,
ಯೈ
ಹರಟೆ ಹೊಡ್ಕೊಂಡು ಇನ್ನೇನು ನಿದ್ದೆ ಮಾಡಬೇಕು. ನಿದ್ದೆ ಬರೋ ಟೈಮು, ಮಕ್ಕಳು ಮಲ್ಕೋಬೇಕಲ್ವಾ ತಿಂದ
Baby sleeping time.
Sleeping time. So ಅದಾದಮೇಲೆ ಒಂದು ಟೂ ಅವರ್ಸ್ ಕಳೆದ್ಮೇಲೆ ಲಾಲ ಕುಡಿಯೋ ಟೈಮು. ಲಾಲ ಕುಡಿಯೋ ಮಿಲ್ಕ್, ಹಾಲು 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 ಕುಡಿಯೋ ಟೈಮು. ಬಟ್ ಹಾಲು ಕುಡಿಯಲ್ಲ, ಕಾಫಿ ಗಿಫಿ ಹ್ಞೂ ಕುಡಿತೀವಿ.
Tea coffee ಕುಡಿತೀವಿ, ಕುಡಿದ್ಬಿಟ್ಟು ಮತ್ತೆ ಬುದ್ಕೊಂತೀವಿ.
ಸಂಡೇ ಏನು ಮಾಡೋದು?
ತಿನ್ನೋದು, ಮಲ್ಕೊಳ್ಳೋದು.
ನಾನಿವಾಗ ಮತ್ತೆ ಇಪ್ಪತ್ತನೇ ತಾರೀಕಿಂದ
ಹ್ಞೂ ಏನು ಇಪ್ಪತ್ತನೇ ತಾರೀಕಿಂದ?
ಹೊಸ ಕೆಲಸ.
ಮಮ್ಮಿ ಏ ನನ್ನ ಮಾತ್ರ ತೋರಿಸ್ಬೇಡ. ಮಮ್ಮಿ ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಹ್ಞೂ ಇದೊಂದು ಹಾಡನ್ನ ನನಗೆ ಹೇಳಿ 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 ಏನಿಲ್ಲ ಅಂದ್ರೂ ಮೂರ್ನಾಲ್ಕು ದಿನ ಅದೊಂದೇ ಹಾಡು ಹೇಳ್ತಿದ್ದೆ.
ನಂಗೆ ಅದು ಮೈಂಡಿಂದ ಹೋಗ್ತಿಲ್ಲ, ಮೈಂಡಿಂದ ಹೋಗ್ತಿಲ್ಲ.
ಹಾಡೇ ಚೇಂಜ್ ಮಾಡ್ತಿಲ್ಲ.
ದೋಸೆ, ಇಡ್ಲಿ.
ಸೊ ಓಕೆ, ಮಲ್ಕೊಂಡೆದ್ದು ಆಮೇಲೆ ಸಿಗ್ತೀವಿ. ಬಾಯ್.
ಬಾಯ್.
ನಮ್ಮ ಮನೆಗೆ ಯಾರಾದ್ರೂ ನೆಂಟರು ಬರ್ತಾರೆ ನೋಡಿ, ಇಬ್ರು ಒಟ್ಟಿಗೆ ಮಾತಾಡಿದೀವಿ.
ಹೌದಾ?
ಹ್ಮ್ ಬರ್ತಾರೆ.
ಬರ್ಬೋದು, ಬಂದರೆ ತೋರಿಸ್ತೀನಿ. ನಮ್ಮ ಮನೆಗೆ ಯಾರೂ ನೆಂಟರು ಬರಲ್ಲ. ನನ್ನ ಹಸ್ಬೆಂಡ್ ಮನೆ ಕಡೆಯವರೆಲ್ಲ ಬ್ಯುಸಿ, ನಾನು ಅನಾಥೆ.
ಐ
ಇವಳಿಗೆ ಇವಳಿಗೆ ನಾನು ಬಿಟ್ರೆ ಇನ್ಯಾರೂ ಇಲ್ಲ.
ಅದೇ, ನಂಗೆ ಇವನ್ನ ಬಿಟ್ರೆ ಗತಿ ಇಲ್ಲ, ಇವನಿಗೆ ನನ್ನ ಬಿಟ್ರೆ ಗತಿ ಇಲ್ಲ.
ನಾನು ಬಿಟ್ಟರೆ ಗತಿ ಇಲ್ಲ. ಏನೋ ನನ್ನ ಹಸ್ಬೆಂಡ್ ಮನೆಯವರೆಲ್ಲ ಬ್ಯುಸಿ ಇದ್ದಾರೆ. ನಾನಂತೂ
ಹಿಂಗೆ ಬೇಕಂದ್ರೆ ನನ್ನ ಫ್ರೆಂಡ್ಸ್ನ ಕರೆಸ್ತೀನಿ.
ನಾನು ಅನಾಥೆ. ಓ, ಇವ್ರ ಫ್ರೆಂಡ್ಸ್ ಗ್ಯಾಂಗ್ ಬರುತ್ತೆ ಗುರು ಯಪ್ಪ. ಏನೋ ನನ್ನ ಮುದ್ದು ತಮ್ಮ ಬಂದು ಹೋದ. ಏನೇ ಅವನು ಇನ್ನೊಂದು ಟೂ ಡೇಸ್ ಬರ್ತಾನೆ.
ಹ್ಞೂ
ಅವನು ಬರೋ ಬರೋ ಅಂತ ಇಂಟ್ರೆಸ್ಟ್ ಇದ್ದರೆ ಹತ್ತುವರೆ ಹನ್ನೊಂದು ಗಂಟೆ ಹನ್ನೆರಡು ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ತಂಗಿ ನೋಡಬೇಕು ಅಂದರೆ ಓಡ್ ಬಂದ್ಬಿಡ್ತಾನೆ ಅವನು.
ನಮ್ಮಣ್ಣ.
ತಂಗಿ ಏನಾದರೂ ತಿನ್ನಬೇಕು ಅನ್ಸಿದ್ರೆ, ಏನಾದರೂ ಬೇಕು ಅನ್ಸಿದ್ರೆ ತಂದು ಕೊಟ್ಟು ಚೆನ್ನಾಗಿ ನೋಡ್ಕೊತಾನೆ ನನ್ನ ತಮ್ಮ. ಯಾವ ಜನ್ಮದ ಪುಣ್ಯ ಮಾಡಿ ಯಾವ ಜನ್ಮದ ಪುಣ್ಯ ಮಾಡಿದ್ನೋ ಏನೋ.
ನಿನ್ ತಮ್ಮಣ್ಣ, ನಮ್ಮಣ್ಣ. ಹ್ಞೂ
ಸೊ ಅಷ್ಟೇ. ಸೊ ಮಲಗೆದ್ದು ಸಿಗ್ತೀನಿ, ಬಾಯ್.
ಬಾಯ್ ತಾಚಿ ತಾಚಿ ಬಾಯ್. ಏನು ಮಾಡಿದ್ದೀನಿ
ಏನು ಪುಟ್ಟ?
ಅಮ್ಮ? ಸೀರಿಯಸ್ಲಿ?
ಯಾಕಪ್ಪ?
ಆ ತಿರ್ಗಿಲಿ ಮುಖ ತೋರ್ಸು. ಮಮ್ಮಿ ನಿಜ ಅಲ್ಲ, ಏನಂತ ಬೈದೆ?
ಏನು ಕಂದ?
ಅಯ್ಯ ಮಮ್ಮಿ, ಡವ್ ಎಲ್ಲ ಮಾಡಬೇಡ ಹೇಳು.
ಏನು ಏನು ಪುಟ್ಟ?
ಹಾಂ ಗೈಸ್, ಇದೆಲ್ಲ ಸುಳ್ಳು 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 ನಾಟಕಗಳು, ಡೌಗಳು ಎಲ್ಲ.
ನಿದ್ದೆ ಆಯಿತು ಬಿಡು, ಹೇಳಲ್ಲ ಬಿಡು, ನಾನು ಹೇಳಲ್ಲ ಅಂತ ಗೊತ್ತು ತಾನೆ, ಮುಚ್ಕೊಂಡು.
ಏನಂತ ಬೈದೆ ಹೇಳು? ಯಾ ಬೇವರ್ಸಿ ಅಂತ ಬೈದರು. ನಾನೇ ಹೇಳ್ದೆ ಬೇವರ್ಸಿ ಅಂತ ಬೈದರು ನನಗೆ ಈಗ. ಹ್ಞೂ ಹೇಳ್ತಾರೆ ಅದೇ ಯೂಟ್ಯೂಬ್ ಯು ಸಿ.
ಎಲ್ಲಾರು ಕುಡ್ದು ಎಷ್ಟೊತ್ತಾಯ್ತು? ಎಷ್ಟೊತ್ತು ಕುಡಿತೀಯಾ?
ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಿ.
ಓಹೋ,
ಯಾ
ಎಲ್ಲ ಏನ್ ಎಡಿಟಿಂಗ್ ಮಾಡ್ತಿದ್ಯಾ ಗೂಬೆ?
ಇವಾಗ ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಿದ್ರೆ ಈಗ
ಝೂಮ್ ಆಗ್ತಿದೆ. ಏನು
ಕ್ಯಾನ್ಸಲ್ ಮಾಡ್ತೀನಿ.
ಏನ್ ಕ್ಯಾನ್ಸಲ್? ಏನ್ ಎದುರಿಸ್ತೀಯಾ?
ಹ್ಮ್
ಮಾಡ್ಕೋ ಕ್ಯಾನ್ಸಲ್. ಹಾಯ್, ಹಿಂಗೆ ಹಾಕ್ತೀನಿ ಹಿಂಗೆ. ನಾನು
ಹ್ಞೂ
ಸುಮ್ಮನೆ ಒಂಚೂರು ಟೆನ್ಷನ್ ತಗೊಂಡೆ ಅಲ್ವಾ?
ಆಯ್
ಕುತ್ಕೋ.
ಚೂರ
ಹ್ಮ್
ಯಾವ್ದು ಇದು tension C M P M ಅಷ್ಟು ತಗೊಳಲ್ಲ.
ಟೆನ್ಷನ್ ತಗೊಂಬಿಟ್ರೆ.
ಅಷ್ಟೊಂದು.
ಓಕೆ ಫ್ರೆಂಡ್ಸ್, ಸೊ ಏನೇನು ಏನಿಲ್ಲ.
ಸೊ ಏನೇನು
ಏನ್ರಿ ಮೀಡಿಯಾ,
ಏನ್ರಿ ಮೀಡಿಯಾ, ಏನ್ರಿ ಏನ್ರಿ ನಿಮ್ಮದು?
ಏನ್ರಿ ಮೀಡಿಯಾ, ಏನ್ರಿ ಗಂಡ, ಏನ್ರಿ ನಿಮ್ಮದು?
ಏನ್ರಿ ಹೆಂಡ್ತಿ
ನಿಮಗೆ ಒಂದು ಕ್ವಶನ್,
ಹೇಳಿ.
ನಿಮ್ಮ ಹೆಂಡ್ತಿನ ಎಕ್ಸ್ಚೇಂಜ್ ಮಾಡೋ ಆಫರ್ ಸಿಕ್ಕಿದ್ರೆ ಮಾಡ್ತೀರಾ?
ಹ್ಞೂ ಹ್ಞೂ ಖಂಡಿತ ಮಾಡ್ತೀನಿ.
ಯಾಕೆ?
ಹೊಸ ಹೆಂಡ್ತಿ.
ಆ
ಹಳೇದು ಹೋದ್ರೆ ಹೊಸದು ಬರುತ್ತಲ್ಲ.
ಹೊಸ ಹೆಂಡ್ತಿ ನೋಡ್ದಾ
ಹಾಂ.
ನೋಡ್ದೆ.
ನೋಡು, ನನ್ ಬೇಡವಂತೆ.
ನೀನೇ ಕೇಳಿದ ಕ್ವಶನ್.
ಅಲ್ಲ, ನೀನೇ ಆಫರ್ ಕೊಟ್ಟಿದ ಮೇಲೆ ಇನ್ನೇನು
ಹ್ಮ್.
ನಾನು ಆಫರ್ ಕೊಟ್ಟೆ, ನಾನು ಆಫರ್ ಕೊಟ್ಟಿದ್ದು ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ತಿಳ್ಕೊಳಕ್ಕೆ.
ಕೊಡ್ತಾರ?
ಮಾಡಲ್ಲ ಏಳೇಳು ಜನ್ಮದಲ್ಲೂ ನೀನೇ ಅಂತ ಹೇಳ್ಬೇಕು.
ಓ,
ಅದು
ಈ ಜನ್ಮಕ್ಕೆ ಸಾಕು ಕಣವ.
ಸಾಕಾ ಈ ಜನ್ಮಕ್ಕೆ?
ಹಾಂ,
ನನಗೂ ಸಾಕು ಈ ಜನ್ಮಕ್ಕೆ. ನೀನು ನೆಕ್ಸ್ಟ್ ಜನ್ಮಕ್ಕೆ ಬ್ಯೂಟಿಫುಲ್ ಆಗಿ
ಇನ್ನೂ ಸಾಕು ಬಿಡು. ಹ್ಞೂ.
ಸಖತ್ತಾಗಿ ಕ್ಯೂಟ್ ನಮ್ಮ ಹುಡುಗನ ಥರ, ನಮ್ಮ ಹೀರೋ ಗೊತ್ತಲ್ಲ, ನಮ್ಮ ಹೀರೋ ಥರ ಇರಬೇಕು ನನ್ನ ಹುಡುಗ.
ಹೆಂಗೆ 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 ಗೊತ್ತಾಯ್ತು ಬಿಡವ.
ಈ ಜನ್ಮದಲ್ಲೇನೆ ಬಂದಿರೋದನ್ನ ನೋಡ್ಕೊಂಡು ನಿಭಾಯಿಸ್ಕೊಂಡು ನೆಮ್ಮದಿಯಾಗಿರು.
ಹಾಂ ಹಾಂ.
ಮುಂದಿನ ಜನ್ಮ ಅಂತೆ, ಮುಂದಿನ ಜನ್ಮ ಮುಂದಿನ ಜನ್ಮದಲ್ಲಿ ನಾವು ನಾಯಿ ನರಿಯಾಗಿ ಹುಟ್ಬಿಟ್ರೆ
ಆ ಕಡೆ ತಲೆ ಹಾಕೋ ಮಲಗಲ್ಲ ನಾನು.
ಯಾಕೆ ಕಡೆ ತಲೆ ಮಲಗಲ್ಲ?
ನೀನು ಹುಟ್ಟಿರೋ ಕಡೆ
ಯಾಕೆ ನಾನು ಅಷ್ಟೊಂದು ಟಾರ್ಚರಾ?
ಬೇಡ ನೀನು.
ಅಷ್ಟೊಂದು ಟಾರ್ಚರಾ?
ಅಲ್ಲ, ಈಗಲೇ ರಿಜೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ಅವಾಗ ಬೇರೆ ಹುಡುಗ ಬರ್ತಾರ ನಿನ್ನ.
ನಿಜ ಹೇಳು, ಎಲ್ಲರೂ ಬೇಡ ಅಂತಾರೆ, ನಿಂಗೂ ನಾನು ಬೇಡವಾ?
ಯಾರು ಬೇಡ ಅಂದ್ರು?
ಎಲ್ಲರೂ
ಇಂಥರು ಅಂತ ಹೇಳು, ಇಂಥರು ಅಂತ ಹೇಳು.
ಆ
ಚಂದು ಬೇಡ ಅಲ್ಲ.
ಇಲ್ಲ, ಅವಳು ಬೇಕು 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 ಅಂತ ಇದೆ ಚಚ್ಕೊಂತವಳೆ.
ಅಯ್ಯೋ ಅಯ್ಯೋ, ಕಾಣ್ಲೇ ಇಲ್ಲ.
ಎಲ್ಲರೂ ಬೇಡ ಅಂತಾರೆ, ನಿಂಗೂ ನಾನು ಬೇಡವಾ?
ನನಗೆ ನೀನು ಬೇಕಾಗೋದಕ್ಕೆ ಇರೋದು,
ಇಲ್ಲ ಅಂದಿದ್ರ
ಇಲ್ಲಾಂದ್ರೆ ನಾನು ಬೇಡ ಅಂತಿದ್ದೆ.
ಬೇಡ ಅಂದಲ್ಲ ಈಗ ನೀನು ಬೇಡ ಮುನ್ ಯಾಕೆ ಮುಂದಿನ ಜನ್ಮದಲ್ಲಿ ವೆರೈಟಿ ಬೇಕಾ?
ನಾನು ನೆಕ್ಸ್ಟ್ ಜನ್ಮಕ್ಕೆ ಹೇಳಿದ್ದು, ಈ ಜನ್ಮದಲ್ಲ. ಹ್ಞೂ, ಮತ್ತೆ
ನೋಡ್ದಾ ನೋಡ್ದಾ ನೋಡ್, ಆ ಕಡೆ ಲುಕ್ ಕೊಡು, ಇಲ್ಲೇ ಲುಕ್ ಕೊಡ್ತೀಯಾ?
ಯಾಕೆ ಡ್ಯಾಡಿ ಇಷ್ಟೊಂದು ಹರ್ಟ್ ಮಾಡ್ತೀರ ನಮ್ಮ ಮಮ್ಮಿಗೆ?
ಏ, ಅದು ಯಾವ ಲೆಕ್ಕ ಅದಕ್ಕೆ?
ಹಾ.
ಏನು ಅದ್ಯಾ ಲೆಕ್ಕ ಅಂದ್ರೆ ರಾಕ್ಷಸಿ ಅವಳು ಅಂತನಾ?
ಯಾವತ್ತೂ ಆಗಲ್ಲ ಅಂತ.
ನಂಗೆ ಟಚ್ ಆಗಲ್ವಾ?
ಹ್ಞೂ, ಕಲ್ಲಿ ಕಡಿದ್ರಿ ಅಂತಿದ್ರಿ, ಇವಾಗ ಏನು ಕಡಿದಿರ? ಬೆಣ್ಣೆ ಕಡಿದಿರ?
ಈಗೊಂದು ಅರ್ಧ ಗಂಟೆ ಮುಂಚೆ ಏನು ಇಟ್ಕೊಂಡಿದ್ದೆ ಮನಸ್ಸಲ್ಲಿ?
ಏನು ಕಡಿದ್ದೆ?
ನನ್ನ ಮನ್ಸಿಗೆ ಬೇಗ ನೋವು ಮಾಡ್ಕೋತೀನೋ ಅಥವಾ ಕ ಗಟ್ಟಿಯಾಗಿ ನಿಂತ್ಕೋತೀನೋ?
ಅಯ್ಯೋ, ನಿನ್ಗೆ ಹಂಗಂದ್ರೆ ಏನಂತಾನೆ ಗೊತ್ತಿಲ್ಲ.
ಅಂದ್ರೆ ಯಾವ ಥರ?
ಗಟ್ಟಿ ಎರಡನೇ
ಫಸ್ಟ್ನೇದ ಎರಡನೇದ? ಗಟ್ಟಿ ಗಟ್ಟಿ ಸ್ಟ್ರಾಂಗ್ ಆಗಿರ್ತೀನಿ ರೀ.
ಆ.
ಎಲ್ಲವ.
ಇವಾಗ ಏನಪ್ಪ, ನಾನು ಮನೇಲಿ ಸ್ಟ್ರಾಂಗ್ ಆಗಿರ್ಬೇಕು ಅಲ್ಲ, ಸಾರಿ ಹೊರಗಡೆ ಸ್ಟ್ರಾಂಗ್ ಆಗಿರ್ಬೇಕು.
ಹ್ಮ್.
ಮನೇಲಿ ನಾ ಕೊಡೋ ಮಧ್ಯೆ ನಾನು ಏನು ಅಳ್ತೀನೋ ನೋವು ತಿಂತೀನೋ ಅದು ನನಗೆ ಬಿಟ್ಟಿತ್ತಾನೆ.
ಹ್ಮ್.
ಅದಕ್ಕೆ ನಾವೇ ನೀನು ಕೇಳಕ್ ಬಂದ್ವ ನಿನ್ನ, ನೀನೇ
ಹಾ.
ಕೇಳ್ದಲ್ಲ ನೀನೇ, ನೀನೇ ಕೇಳ್ದಲ್ಲ ಯಾಕೆ ಅಳ್ತೀಯ ಅಂತ.
ನಮಗೆ ಕೇಳ್ತಾ ಇರೋದು. ಏನಂತ? ಹ್ಞೂ, ಯಾಕೆ ಹೇಳ್ತೀಯವ್ವ, ಧೈರ್ಯವಾಗಿರು, ನಾನು ಇದೀವಿ ಅಂತ ಹೇಳ್ತೀವಿ, ನೀವು ಆಗಲ್ವಲ್ಲ ಇರಕ್ಕೆ.
ಯಾಕೆ ಅಳ್ತೀಯ?
ಇದೀನಲ್ಲ, ಎದೆಲ್ಲಿ ಕಲ್ಲಿಕೊಂಡಿದ್ದೀನಿ.
ಯವ್ವಾ.
Shut up shut up.
Look at this. ಏನು ಸಂಡೇ ಏನು ನಮಗೆ
ಸಂಡೆ ಏನು
ಏನು ಕೊಡ್ಸಲ್ವಾ? ಏನಿಲ್ವಾ ಗುರು ಸಂಡೇ?
ಆಯ್ತು,
ಗುರು ಸಂಡೇ ಪಾರ್ಟಿ ಏನಿಲ್ವಾ?
ಫುಲ್ ಇದೆ.
ಫುಲ್ಲಾ?
ಹ್ಞೂ
ಮತ್ತೆ ಫುಲ್ ಪಾರ್ಟಿನಾ?
ಹಾಂ,
ಸರಿ, ಇನ್ನೊಂದು ಕ್ವಶನು, ನಿಮ್ಮ ಮನೇಲಿ ಪಾರ್ಟಿ ಮಾಡ್ತೀರಾ?
ಹಾಗೆ ಮಾಡ್ತಾರೆ.
ಅಯ್ಯೋ, ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ಸ್ ಕೇಳಿರೋದು ನೋಡಬೇಕು, ಒಂದಿನ ಕೂತ್ಕೊಂಡು ಅದಕ್ಕೆ ಆನ್ಸರ್ ಮಾಡಬೇಕು. ನೀನು ಗೌರ್ಮೆಂಟ್ ಜಾಬಲ್ಲಿ ಇದೆಯಂತೆ, ನಾನು ಪಟಾಯಿಸ್ಕೊಂಡಿದ್ಯಂತೆ ಅಣ್ಣ. ಅದು Mister and Missus Ramachari reels ಹಾಕಿದ್ದೀರಲ್ಲ, ಅದಕ್ಕೆ ನೀನು ಅಣ್ಣ ಅದೇ ಗೌರ್ಮೆಂಟ್ ಜಾಬ್ ಅನ್ಸುತ್ತೆ ಕಣ್ರೋ ಅಂತ ಕಾಮೆಂಟ್ ಮಾಡೋನೆ.
ಹಾಂ
ಗೌರ್ಮೆಂಟ್ ಜಾಬ್.
ಹಾಂ, ಏನು ಏನು
ಹ್ಞೂ, ಸೆಂಟ್ರಲ್ ಅಣ್ಣ ಪಕ್ಕ ಸೆಂಟ್ರಲ್ ಜಾ ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್.
ಹಾಂ, ಇನ್ನೊಬ್ಬ ಏನಂತ ಕಮೆಂಟ್ ಮಾಡೋ ಗೊತ್ತಾ?
ಹ್ಞೂ
ಅದಕ್ಕೆ ದುಡ್ಡಿರೋರೇ ಹುಡುಗಿ, ದುಡ್ಡಿರೋ ಅಂತ ಅವ್ರಿಗೇನೆ ಹುಡುಗಿರು ಬೀಳೋದು ಅಂತ ಕಮೆಂಟ್ ಹಾಕೋರೆ.
ಹ್ಮ್.
ಅಯ್ಯೋ, ನನ್ನ ಮಕ್ಳಿಗೆ ಏನು ಗೊತ್ತು, ನಾನು ಹದಿನಾರು ವರ್ಷ ಸಂಸಾರ ಮಾಡಿದ್ದೀನಿ ಗೊತ್ತಾ?
ವಾ.
ನೀನು ಹೇಳ್ಬೇಕು, ನಾನು ಹುಡುಗಿ ಅಲ್ಲ ಆಂಟಿ ಅಂತ.
ನಾನು ಬ್ಯೂಟಿಫುಲ್ ಆಗಿದ್ದೀನಲ್ಲ, ಕನ್ಫ್ಯೂಷನ್ ಆಗ್ಬಿಟ್ಟಿದ್ದಾರೆ.
ಆಯ್ತು, ಬ್ಯೂಟಿಫುಲ್ ಆಂಟಿ ಅಂತಲೇ ಹೇಳು.
ಆ ಬ್ಯೂಟಿಫುಲ್ ಆಗಿರೋ ಆಂಟಿಗೆ ಇಷ್ಟು ದೊಡ್ಡ ಮಗಳು. ನಾನು ಹೇಳ್ತೀನಿ ಎಲ್ಲಾದ್ರೂ ಹೋದ್ರೆ ಅಕ್ಕ ತಂಗಿ ಅಂತ ಹೇಳೆ ಅಂತ.
ಏನಿಲ್ಲ.
ಇವಳು ಅಲ್ಲೋಡು ಬಕ್ಕ ನೋಡಿ ಹೆಂಗೆ ಮಾಡ್ತಾಳೆ. ಸೊ ಅದಕ್ಕೆ ಅದಕ್ಕೆಲ್ಲ ಒಂದಿನ ಕೂತ್ಕೊಂಡು ಆನ್ಸರ್ ಮಾಡಬೇಕು.
ಮಾಡಮ್ಮ ಮಾಡು.
ನೀ ನೀವು ಕೂಡ.
ನಾನೇನು ಕೂಡ ನನಗೆ ಕೇಳಿದ್ರೆ ನಾನು ಹೇಳ್ತಿದ್ದೆ.
ನಾನು ಅದೇ ನನಗೆ ಕ್ವಶನ್ ಹಾಕಿದಾರಲ್ಲ, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಆನ್ಸರ್ ಮಾಡೋಣ, ಆಯ್ತಾ ರೀ?
ಹ್ಞೂ ಆಯ್ತು ಆಯ್ತು ನಮಗೆ
ನಾನು ಏನಾದರೂ ಖುಷಿ ಆಗುತ್ತಾರೋ ಒಂದೆರಡು ಡೈಲಾಗ್ ಹೇಳು.
ಹೇಳು ಜೈ ಶ್ರೀರಾಮ್.
ನಾನು ಜೈ ಶ್ರೀ ಜೈ ಶ್ರೀರಾಮ್ ಹೇಳಿದ್ರೆ ನೀನು ಹೇಳ್ತೀಯಾ?
ಹ್ಞೂ
ಜೈ ಶ್ರೀರಾಮ್ ಈಗ ಹೇಳು, ನನ್ಗೆ ಖುಷಿ ಆಗ್ಬಿಡ್ಬೇಕು ನೀನು ಡೈಲಾಗ್ ಕೇಳಿ.
ಅಂತ ಬೆಂಗಳೂರು ಅಂತ ಮಾಡ್ತಾ ನಾನು.
ಈಗ ಜ್ಞಾಪಿಸ್ಕೋತಾರೆ. ಈಗ ನನ್ನ ಮಗಳು ಹೇಳ್ತಾಳೆ ನನಗೋಸ್ಕರ ಒಂದೆರಡು ಮಾತು, ನನ್ಗೆ ಖುಷಿ ಆಗುತ್ತಾರೆ ಒಂದೆರಡು ಮಾತು ಹೇಳಕ್ಕಂದ.
I love you mummy.
ಆ ಡೈಲಿ ಹೇಳ್ತೀಯ, ಬೇರೆ ಹೇಳೋ ಮುಚ್ಕೊಂಡು.
ಏ,
ಹಾಂ, ನಾನು ಹೇಳ್ದೆ ತಾನೇ ಈಗ.
ಹ್ಞೂ, ಏ ಅದೇ ತಿಂತೀರ ಈಗ, ಕರೆಕ್ಟಾಗಿ ಹೇಳ್ರಿ.
ನನ್ನ ಪ್ರೀತಿ ನಿಂಗೆ ಡೈಲಿ ಹೇಳ್ತೀಯ, ವ್ಯಾಲ್ಯೂ ಇಲ್ವಾ ಅದಕ್ಕೆ?
ನಂದು ಅದೇ.
ಚಿನ್ನು ಡೈಲಿ I love you ಹೇಳ್ತೀಯಾ, ಏನ ನಂಗೆ ಖುಷಿ ಆಗೋ ಥರ ಕವನ್.
ಅದೇ ಅದಕ್ಕೆ ವ್ಯಾಲ್ಯೂ ಇಲ್ಲ ಎವ್ರಿ ಡೇ ಹೇಳಕ್ಕೆ.
ಇವಾಗ ನೀನು ಸುಮ್ಮನೆ ಜಗಳ ತೆಗಿಬೇಡ, ಮುಚ್ಕೊಂಡು ನಂಗೊಂದು ಕವನ ಹೇಳು, ಬರಲ್ಲ ಅಂತ ಹಾಡೇಳು ಪ್ಲೀಸ್, ಪ್ಲೀಸ್ ಹಾಡೇಳು.
ಕವನ ಬರಲ್ಲ ನಂಗೆ. ಯಾವ ಸಾಂಗ್?
ಹೌದಾ
ಯಾವ ಸಾಂಗ್ ಹೇಳು?
ಹೌದಾ,
ನಂಗೆ ಅಷ್ಟು ಗೊತ್ತಿಲ್ಲ ಸಾಂಗ್.
ಇದೇ ಮಾತಾ?
ಬಿಟ್ಟು ನಾನು ಹೇಳ್ತೀನಿ ನೋಡು, ಹಾಡು ಹೇಳ್ತೀನಿ.
ಮಮ್ಮಿ ಪ್ಲೀಸ್ ಹೇಳು. ಹಾಂ.
ಬಿಟ್ಟೋಗ್ಬೇಡ
ಹಂಗಾರೆ ಬೇಗ ಬಿಟ್ಟೋಗ್ಲಿ ಅಂತ ಹೇಳ್ತಿದ್ದೀರಾ?
ಅಪ್ಪ ಅಪ್ಪ, ಫಸ್ಟ್ ಅದನ್ನ ಸೈಲೆಂಟ್ ಮಾಡಿ ಹಾಕ್ರಿ, ಇಲ್ಲಾಂದ್ರೆ ಅದಕ್ಕೂ ತೆಗಿತಾರೆ ನೋಡು, ನೋಟಿಫಿಕೇಶನ್ ಬಂತು ನಿಜ
ಬಿಟ್ಟೋಗ್ಬೇಡ.
ಅಸ್ತು ಅಂತ ನೋಡು ದೇವ್ರ ಅಸ್ತು.
ಅಂತ.
ಸರಿ, ಇವಾಗ ನಿಮ್ಗೆ ಇನ್ನೊಂದು ಸೀರಿಯಸ್ ಕ್ವಶನ್ ಕೇಳ್ತೀನಿ ಇಬ್ರಿಗೂ.
ಹೇಳು.
ನಿಮ್ಮಿಬ್ರಿಗಿಂತ ಮುಂಚೆ ನಾನು ದೇವ್ರ ಹತ್ರ ಹೋದ್ರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳ್ರಿ ಇವಾಗ.
ಹ್ಮ್ ಹ್ಮ್
ದೇವ್ರಿಗೆ ಬೇಜಾರಾಗ್ಬಿಡುತ್ತೇನೋ.
ಅಪ್ಪ, ಜೀವ
ಏಕೆ
ನಿನ್ ಪಟ ಕೊಡು.
ಯಾಕಾದ್ರೂ ಯಾಕಾದ್ರೂ ಬಂದ ಹೇಳು.
ಅಲ್ಲ, ನೀವು ಹೇಳ್ತಿರ್ತೀರಲ್ಲ, ಏನದು ಕಷ್ಟ, ನನ್ನ ಫ್ರೆಂಡು ಕಷ್ಟಪಟ್ಟಾದ್ರೂ ಸಾಲ ಮಾಡಾದ್ರೂ ಓದಿಸ್ತೀನಿ, ಲಾಯರ್ ಆಗ್ಬಿಡು,
ಓ ನಿಜ, ನೀನು
ದೇವ್ರಿಗೇನೆ ಕೌಂಟ್ರ್ ಹಾಕ್ಬಿಡು.
ಜಗಳ ಮಾಡೋದಕ್ಕೆ ನೋಡೋ ಕರೆಕ್ಟ್ ಆಗಿದ್ಯಾ ನೀನು?
ಏಯ್, ನಾನು ಜಗಳ ಮಾಡ್ತೀನ, ಪಾಯಿಂಟ್ ಪಾಯಿಂಟ್ ಆಗ್ತೀನಿ.
ಜಗಳ ಮಾಡಕ್ಕಲ್ಲ, ಅದೇ ಪಾಯಿಂಟ್ ಹಾಕಕ್ಕೆ.
ಕ ಒಂದು ನಿಮಿಷ ಒಂದು ನಿಮಿಷ ಇರು. ನನ್ನ ಬಗ್ಗೆ ತಪ್ಪು ಮಾಹಿತಿ ಕೊಡ್ಬೇಡ, ಕರೆಕ್ಟಾಗಿ ಹೇಳು.
ಹಾ ಹಾ,
ಜಗಳ ಮಾಡಕ್ಕೆ ಪಾಯಿಂಟ್ ಹಾಕೋದು ನೀನು.
ಏನೋ
ಇದು ಕರೆಕ್ಟ್. ಜಗಳ ಮಾಡಕ್ಕೆ ಪಾಯಿಂಟ್ ಹಾಕೋದು ನೀವು.
ಒಂದು ನಿಮಿಷ, ಜಗಳ ಮಾಡ್ತೀನಿ ಹೋಗ್ಲಿ. ನಾನು ಹಾಕೋ ಪಾಯಿಂಟಲ್ಲಿ ಸತ್ಯ ಅನ್ಸಲ್ವ ನಿಮ್ಗಾದ್ರೂ?
ಸತ್ಯ ಇರುತ್ತೆ.
ಸ ಮತ್ತೆ ಸತ್ ಮತ್ತೆ ಸತ್ಯ ಅನ್ಸದ ಮೇಲೆ ಆ ಜಗಳ ಅಂತ ಹೆಂಗಂತೀರಾ?
ಇರುತ್ತೆ, ಅದಕ್ಕೆ ಜಗಳ ಆಗೋದು.
ಪಾಯಿಂಟ್ ಹಾಕೋದದು.
ಆಯ್ತು, ಪಾಯಿಂಟ್ ಹೇಳ್ತೀಯ, ಆಯ್ತು ಪಾಯಿಂಟ್ ಹೇಳ್ತೀಯ, ಕರೆಕ್ಟಾಗಿರೋ ಪಾಯಿಂಟ್ ಹೇಳ್ತೀಯ.
ಹ್ಞೂ ಹೌದು, ನಿಮ್ ನಿಮ್ಗೆ ಅದಕ್ಕೆ ಉರಿ.
ಆಯ್ತು, ನಾವ್ ಹೇಳಿ ಈಗ ಈಗ ಪಾಯಿಂಟ್, ಈಗ ನೀನೇನಾರ ಪಾಯಿಂಟ್ ಹಾಕ್ತೀಯವ, ಅದು ನಾವು ಆನ್ಸರ್ ಮಾಡಿದ್ರೆ ತಿರ್ಗಾ ಮತ್ತೆ ಅದೇ ಯಾಕೆ ಅದೇ ಹೇಳ್ದೆ, ಅದೇ ಯಾಕೆ
ಉರಿ ಅಂತನಾ?
ಅದಕ್ಕೂ ಪಾಯಿಂಟ್ ಹಾಕ್ಬೇಕು, ಅದಕ್ಕೂ ಪಾಯಿಂಟ್ ಹಾಕ್ಬೇಕು.
ಹೇಳ್ತೀಯ? ಅದಕ್ಕೆ ಏನ್ ಪಾಯಿಂಟ್? ಪಾಯಿಂಟ್ ಒಂದೇ ಪಾಯಿಂಟ್ ಬರೋದು, ಹತ್ತು ಹೇಳಿದ್ರೆ ಒಂದು ಪಾಯಿಂಟ್ ಬೇರೆ ಆಗುತ್ತಲ್ಲ.
ಒಂದೇ ಪಾಯಿಂಟ್ ಹೆಂಗ್ ಬಂದ್ಬಿಡುತ್ತೆ? ಒಂದೇ ಪಾಯಿಂಟ್ ಹೆಂಗ್ ಬರುತ್ತೆ? ಈಗ ಏನೋ ಈಗ ಮಿಸ್ಟೇಕ್ ಮಾಡಿರ್ತೀಯ ಅಂತ ಇಟ್ಕೊಳ್ಳಿ,
ಇನ್ನೇನು ಆಮೇಲೆ ತಿರ್ಗಾ ಹೇಳ್ತೀಯ
ಏ ಚೆನ್ನಾಗೈತೆ ಚೆನ್ನಾಗೈತೆ, ಚಾಕು ಚೂರಿ ಕೊಡ್ತೀನಿ ನಡ್ರಿ. ಏ
ಅಲ್ಲ, ಆಮೇಲೆ ಹೇಳ್ತೀಯ ನಾವು ಒಂದೊಂದ್ ಸತಿಗೆ ಒಂದೊಂದು ಹೇಳ್ತೀಯ ಅಂತ.
ಒಂದೊಂದ್ಸತಿಗೆ ಒಂದೊಂದು ಹೇಳ್ತೀಯ ಅಂತಂದ್ರೆ ನ- ನಾನು ಹೆಂಗ್ ಟೆಸ್ಟ್ ಮಾಡೋದು ಅಂದ್ರೆ,
ಏಯ್ ನಿಲ್ಸ್ರಪ್ಪ ಅಲ್ಲಿ.
ಅಲ್ಲ,
ಏಯ್ ಇರೋ ನಿಮಿಷ, ಈಗ ನಾವ್ ಹೆಂಗ್ ಟೆಸ್ಟ್ ಮಾಡೋದು ಅಂದ್ರೆ, ಫಸ್ಟ್ ಮಾತಾಡ್ದಾಗ ಒಂದೇ ಮಾತಿರ್ಬೇಕು, ಕೊನೆಗೆ ಮಾತಾಡ್ದಾಗ ಒಂದೇ ಮಾತಿರ್ಬೇಕು.
ಹೌದು, ಅದ್ ನೀನ್ ಒಪ್ಪಲ್ವಲ್ಲ, ಅದೇ ಹೇಳ್ತಿದೀಯ ಅದೇ ಹೇಳ್ತಿದೀಯ.
ಒಪ್ಪಲ್ವಲ್ಲ ಅಲ್ಲ, ನೀವ್ ಅದನ್ನ ಹೇಳಿರಲ್ಲ. ಇಲ್ಲಿ ಫಸ್ಟ್ ಇಂದ ಲಾಸ್ಟ್ ಅಷ್ಟೊತ್ತಿಗೆ ಹಲವಾರು ಉತ್ತರ ಕೊಟ್ಬಿಟ್ಟಿರ್ತೀರಾ.
ಅಲ್ಲ, ಹಿಂಗಾದ್ರೆ ಸಮಾಧಾನ ಆಯ್ತು ಅಂತ ಆಗಲ್ವಲ್ಲ.
ಆ, ಸಮಾಧಾನ ಸಮಾಧಾನ ಆಗ್ತಾರೆ ಅಂತ ಸತ್ಯ ಸತ್ಯಾಂಶ ತಿಳ್ಕೊಂಡೇನೆ ಸುಳ್ಳು ಬೇಕಾದ್ರೆ ಹೇಳ್ಬಿಡ್ತಾರಾ?
ಸುಳ್ಳು ಹೇಳಲ್ಲ, ಇರೋ ವಿಷಯ ಹೇಳಿದ್ರೆ ನೀನ್ ನಂಬಲ್ವಲ್ಲ ಅಂತ ಹೇಳ್ತಾ ಇರೋದು.
ಇರೋ ವಿಷಯ ಹೇಳಿದ್ರೆ ನಾನು ನಂಬ್ತೀನಿ.
ನಂಬಲ್ಲ,
ನಿಲ್ಸ್ಬಿಟ್ರಾ? ಚೆನ್ನಾಗಿತ್ತು.
ಸತ್ಯ ಸತ್ಯಾಂಶ ಹೇಳಿದ್ರೆ ನಾನು ನಂಬ್ತೀನಿ, ಬಟ್ ನನಗೆ ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ನಾನು ಯಾವ್ದಾದ್ರು ನನ್ನ ಹತ್ರ ಸುಳ್ಳು ಹೇಳಿದ್ದೀನ? ಇಲ್ಲ ತಾನೇ? ಸತ್ಯ ಹೇಳ್ತೇವೆ. ಮತ್ತೆ ನೀವು ಹಂಗೇನೆ ಸತ್ಯ ಹೇಳ್ಬೇಕು, ಸತ್ಯ ಹೇಳಲ್ಲ.
ನಾವು ಸತ್ಯನೇ ಹೇಳ್ತಾ ಇರೋದು.
ಚಿನ್ನಿ, ಕೆ ಒಂದು ನಿಮಿಷ ಇರು.
ಸತ್ಯವನ್ನ ಬಿಟ್ಟು ಬೇರೆ ಏನು ಹೇಳೋದಿಲ್ಲ.
ಏನೇನು
ಸತ್ಯಮೇವ ಜಯತೆ.
ಸತ್ಯಮೇವ ಜಯತೆ.
ಈಗ ಪಪ್ಪ ಒಂದೊಂದ್ಸತಿ ವಿಷಯ ಮಾತಾಡ್ಬೇಕಾರೆ ಸ್ಟಾರ್ಟಿಂಗಿಂದ ಎಂಡ್ ಅಷ್ಟೊತ್ತಿಗೆ ಹಲವಾರು ಚೇಂಜಸ್ ಮಾಡಿರ್ತಾರೆ.
ಹ್ಮ್ ಮಾಡಿರ್ತಾರೆ.
ಯಾಕೆ ಅದು ಕಾರಣ ನನಗೆ ಗೊತ್ತು.
ಅಲ್ಲ,
ವೇಟ್, ನಾನು ಮಾತಾಡ್ತಾ ಇದ್ದೀನಿ. ಯಾಕೆ ಅದು ಕಾರಣ ನನಗೆ ಗೊತ್ತು.
ಏನು
ಅಟ್ಲೀಸ್ಟ್ ಜಗಳ ನಿಂತ್ಬಿಡ್ಲಿ, ಆಮೇಲೆ ಹೇಳ್ಕೊಳ್ಳೋಣ ಅನ್ನೋದು ಇರುತ್ತೆ. ಬಟ್ ನನಗೆ ಸತ್ಯ ಅದಲ್ಲ ಅಂತ ಸೆನ್ಸ್ ಆಗ್ತಿರುತ್ತೆ. ಸತ್ಯ ಹೇಳ್ಬಿಡ್ಬೇಕು.
ನೀ ಸತ್ಯ ಹೇಳಿದ್ರು ಅದೇ ಅನ್ಸ ಅನ್ಸ್ತದೆ ಇರಲ್ಲ.
ಏನಿಲ್ಲ, ಕೊನೆಗೆ ಸತ್ಯ ಬೇರೆ ಇರುತ್ತೆ, ಆಮೇಲೆ ನೀನು ಸತ್ಯ ಹೇಳ್ತೀಯ. ನಾನು ಸತ್ಯ ಹೇಳ್ದಾಗ ಕೂಲ್ ಆಗ್ತೀನಿ, ಸುಳ್ಳು ಹೇಳ್ದಾಗ ರಾಂಗ್ ಆಗೋದು ನಾನು.
ಇಲ್ಲ ಇಲ್ಲ ಇಲ್ಲ,
ಚಿನ್ನ ಪಪ್ಪ ಆ ಥರ ಮಾಡಿಲ್ವಾ? ಸತ್ಯ ಹೇಳು, ನಿಜ ಹೇಳು.
ಮಾಡಿದ್ದಾರೆ,
ಮಾಡಿದಾರೆ ತಾನೆ? ನೀನು ಆ ಥರ ಮಾಡಿದ್ದೆ ತಾನೆ?
ಮಾಡಿದ್ದಾರೆ.
ಹ್ಞೂ, ಅರ್ಥ.
ನಾನೇ ಮಾಡಿದ್ದು, ನಾನೇ ಮಾಡಿದ್ದು, ನಾನೇ ಮಾಡಿದ್ದು, ನಾನೇ ಮಾಡಿದ್ದು, ನಾನೇ ಮಾಡಿದ್ದು, ನಾನೇ ಮಾಡಿದ್ದು, ನಾನೇ ಮಾಡಿದ್ದು.
ಹಾಂ. ಏಯ್, ಡೀಸೆಂಟಾಗಿರು, ಏನು ಹಿಂಗಾಡ್ತಾ ಇದೆಯಾ?
ಹ್ಞೂ ನಾನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ.
ಬೇಕಾ ಹೋದೆ?
ಹ್ಮ್. ನಿದ್ದೆ ಮಾಡ್ತಿದ್ದಿದ್ದು ಹುಡ್ಗಿನ ಕರ್ಕೊಂಬಂದು ಇಲ್ಲಿ.
ಹ್ಞೂ, ಬಾಯ್ ಹೇಳಿ. ಓಕೆ,
ಬಾಯ್.
ಇಲ್ಲ.
ನಮ್ಮ ಯೂಟ್ಯೂಬ್ ಚಾನಲ್ನ, ಏಯ್ ಪಪ್ಪನ ಕೈಲಿ ಹೇಳ್ಸೋಣ ಸುಮ್ಮನೆ. ಹೇಳಿ, ನಮ್ಮ ಯೂಟ್ಯೂಬ್ ಚಾನಲ್ನ
ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಂ, ಏನಾದರೂ ಕ್ವಶನ್ ಇದ್ದರೆ ಕ್ವಶನಲ್ಲಿ ಉಳುಕ್ ಬೈರಿ.
ಇಲ್ಲ ಇಲ್ಲ, ಆ ಥರ ಏನು ಮಾಡಕ್ಕೆ ಹೋಗ್ಬೇಡ್ರಿ, ರಿಸ್ಕ್ ಎಲ್ಲ ತಗೋಬೇಡ್ರಿ.
ಕ್ವಶನ್ ಬೇಕಾದ್ರೆ ಕೇಳಿ.
ಹೇಳಿ.
ಹ್ಞೂ, ಬಾಯ್ ಬಾಯ್ ಗಂಡ.
ಬಾಯ್ ಬಾಯ್ ಹೆಂಡ್ತಿ ಎಂಡ್ರೆ ಬಾಯ್ ಎಂಡ್ರೆ ಬಾಯ್.
ಏನು ಏನು ಹಾಯ್
ಹಾಯ್.
ಬಾಯ್.
ಕೊಡೋದು, ಪೇಪರ್ ಅಲ್ಲಿ ಅದು ಇದು ಬರೆಯೋದಲ್ಲ. ಆದ್ರೆ ಲೋಕೇಶ್ ಅವ್ರ ಬಗ್ಗೆ ಒಂದು ಕೆಟ್ಟ ಪದನೂ ಇಲ್ಲ ಸರ್. ಒಂದೇ ಒಂದು ಕೆಟ್ಟ ಪದನೂ ಅವ್ರ ಬಗ್ಗೆ ಇಲ್ಲ ಅಂದ್ರೆ ಅದೊಂದು ಹೆಮ್ಮೆ ನನಗೆ, ತುಂಬಾ ಹೆಮ್ಮೆ.
ಓಕೆ.
ನಿನ್ನ ನಿನ್ ತೋರಿಸ್.
ಸೊ ಅರ್ಧ
ಶಾ.
ಸೊ ಅರ್ಧ ತಿಂದ್ಮೇಲೆ ನೆನಪಾಯ್ತು ವಿಡಿಯೋ ಮಾಡಬೇಕು ಅಂತ. ಟಿ ವಿ ನೋಡಿಕೊಂಡು, ಟಿ ವಿ ಮ್ಯೂಟ್ ಮಾಡಿಬಿಟ್ರು. ಸೊ ಟಿ ವಿ ನೋಡ್ಕೊಂಡು ಊಟ ಮಾಡ್ತಾಯಿದ್ದೀವಿ, ಆಮೇಲೆ ಸಿಗ್ತೀವಿ. ಇಷ್ಟೇ, ಇನ್ನೇನು ಬ್ಲಾಗ್ನ ಎಂಡ್ ಮಾಡೋವಂಥ ಟೈಮ್ ಬಂತು. ತಿಂದ್ಬಿಟ್ಟು ಎಂಡ್ ಮಾಡ್ತೀನಿ. ಸೊ ಮಾತಾಡ್ತಾ ಮಾತಾಡ್ತಾ ವಿಡಿಯೋನ ಎಂಡ್ ಮಾಡೋದನ್ನ ಮರ್ತ್ಬಿಟ್ಟಿದ್ದೆ. ಇಷ್ಟೇ ಇವತ್ತಿನ ಬ್ಲಾಗ್ ಆಗಿರುತ್ತೆ. ಸೊ ಇವಾಗ ಭಾನುವಾರ ಹೋಗಿ ಸೋಮವಾರ ಆಗಿಬಿಟ್ಟಿದೆ. ಹನ್ನೆರಡು ಮೂವತ್ತೆಂಟು ನಿಮಿಷ ಆಗಿದೆ ನೈಟು. ಸೊ ಇಷ್ಟೇ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಡೈಲಿ ನೈಟ್ ಹೊತ್ತು ಆಂಜನೇಯನ ವಿಭೂತಿ ಇಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು. ಅವಳು ಕೂಡ ನನಗೂ ಇಡ್ತಾಳೆ. ಕೇಳಿದ್ರೆ ಜಾಸ್ತಿ ಅಳಬೇಡ, ಕೆಟ್ಟ ಕನ್ಸು ಬೀಳದೆ ಇರಲಿ, ಜಾಸ್ತಿ ಯೋಚನೆ ಮಾಡದೇ ಇರಲಿ ಅಂತ ಅಂದ್ಬಿಟ್ಟು ಇಡ್ತೀನಿ ಮಮ್ಮಿ ಅಂತ ಅಂತಾಳೆ. ಸೊ ಅಂಥ ಮಗಳನ್ನ ಪಡೆಯೋಕ್ಕೆ ಸ್ವಲ್ಪ ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you, thank you so much video ನೋಡಿದ್ದಕ್ಕೆ.